ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಅನುದಾನದ ಅಲಭ್ಯತೆಯ ನಡುವೆಯೂ ನಿರ್ಮಿಸಲಾಗಿರುವ ರಸ್ತೆಯನ್ನ ಸ್ಥಳೀಕರು ಹಾನಿಯಾಗದಂತೆ ನೋಡಿಕೊಳ್ಳುವಂತೆ ಮನವಿ ಮಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಪಟ್ಟಣದ ವೆಂಕಟೇಶ್ವರ ಲೇಔಟ್ನಲ್ಲಿ ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ನೆರವೇರಿಸಿ ಹೇಳಿದ ಅವರು, ಮುಂಗಾರು ಪೂರ್ವ ಮಳೆ ಹಿನ್ನೆಲೆಯಲ್ಲಿ ರೈತರು ಬಿತ್ತನೆ ಕಾರ್ಯ ಆರಂಭಗೊಳಿಸಿದ್ದು, ರೈತಾಪಿ ವರ್ಗಕ್ಕೆ ಬಿತ್ತನೆ ಬೀಜ, ರಸಗೊಬ್ಬರ ಕೊರತೆಯಾಗದಂತೆ ಎಚ್ಚರ ವಹಿಸುವಂತೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಕರೆ. ತಾಲೂಕಿನ ಕೃಷಿ ಪರಿಕರ, ರಸಗೊಬ್ಬರ, ಬಿತ್ತನೆ ಬೀಜ, ಕೀಟನಾಶಕ ಮಾರಾಟಗಾರರ ಸಭೆಯಲ್ಲಿ ಸೂಚನೆ. ತಾಲೂಕು ಆಡಳಿತದ ವಿರುದ್ಧ ಪ್ರತಿಭಟನೆ ನಡೆಸುತ್ತಿರುವ ಪ್ರತಿಭಟನಾಕಾರರು ಸಾರ್ವಜನಿಕರ ಹಿತದೃಷ್ಟಿ ಸಲುವಾಗಿ ಧರಣಿ ಕೈಬಿಡುವಂತೆ ಆಗ್ರಹಿಸಿದ ದಲಿತ ಸಂಘಟನೆಗಳ ಮುಖಂಡರು. ಪಟ್ಟಣದ ಜಿ ಸಮೂಹ ಸಂಸ್ಥೆಯ ಕಿಡ್ಸಿ ಪ್ರೀ ನರ್ಸರಿ ಸ್ಕೂಲ್ ಆರಂಭ. ಶ್ರೀ ವೀರಾಂಜನೇಯ ಎಜುಕೇಷನ್ ಟ್ರಸ್ಟ್ನಡಿ ನೂತನವಾಗಿ ಆರಂಭಗೊಂಡ Kidsy play group, nursery, junior KG, senior KG, day care school ಅನ್ನ ಉದ್ಘಾಟಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಶುಭ ಹಾರೈಕೆ. ವಾರ್ತೆಗಳ ವಿವರ. ಬಹುದಿನಗಳಿಂದ ಬೇಡಿಕೆ ಇದ್ದ ಪಟ್ಟಣದ ವೆಂಕಟೇಶ್ವರ ಲೇಔಟ್ನಲ್ಲಿ ಸುಸಜ್ಜಿತವಾದ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಲಾಗಿದ್ದು, ರಸ್ತೆ ಹಾಳಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಸ್ಥಳೀಯ ನಾಗರಿಕರಲ್ಲಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ವಾರ್ಡ್ ನಂಬರ್ 2ರಲ್ಲಿರುವ ಶ್ರೀ ವೆಂಕಟೇಶ್ವರ ಲೇಔಟ್ನಲ್ಲಿ 2 ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಕಾಂಕ್ರೀಟ್ ರಸ್ತೆಯನ್ನ ಶನಿವಾರ ಸಂಜೆ ಸಾರ್ವಜನಿಕರ ಉದ್ದೇಶಕ್ಕಾಗಿ ಮುಕ್ತಗೊಳಿಸಿ ಮಾತನಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಪಟ್ಟಣಕ್ಕೆ ಹತ್ತಿರವಾಗಿರುವ ವೆಂಕಟೇಶ್ವರ ಲೇಔಟ್ನಲ್ಲಿ ಮೂಲಭೂತ ಸೌಲಭ್ಯಕ್ಕೆ ಆದ್ಯತೆ ನೀಡಿದ್ದು, ಸ್ಥಳೀಯ ನಿವಾಸಿಗಳು 2-3 ಬಾರಿ ಅಗತ್ಯ ಸೌಲಭ್ಯಕ್ಕಾಗಿ ಮನವಿಯನ್ನ ಸಲ್ಲಿಸುತ್ತಾ ಬಂದಿದ್ದು, ಹೊಸ ಲೇಔಟ್ ಆದ ಹಿನ್ನೆಲೆಯಲ್ಲಿ ಪೂರ್ವ ಪ್ರಮಾಣದಲ್ಲಿ ಮನೆಗಳು ನಿರ್ಮಾಣವಾಗಲಿ, ತದನಂತರ ಸೌಲಭ್ಯ ಕಲ್ಪಿಸುವ ಭರವಸೆಯನ್ನ ನೀಡಿದ್ದು, ಇದೀಗ ಅವರ ಬೇಡಿಕೆಯಂತೆ ಲೇಔಟ್ನಲ್ಲಿ ಸಂಪೂರ್ಣ ಕಾಂಕ್ರೀಟ್ ರಸ್ತೆ ನಿರ್ಮಿಸಲಾಗಿದೆ. ಇನ್ನು ಇಲ್ಲಿನ ಉದ್ಯಾನವನ ಅಭಿವೃದ್ಧಿಗೆ ಪೂಜೆಯನ್ನ ಸಲ್ಲಿಸಿದ್ದು, ಮುಂದಿನ ದಿನಗಳಲ್ಲಿ ಸಿಆರ್ಎಸ್ ಅನುದಾನದಲ್ಲಿ ಅಭಿವೃದ್ಧಿಗೊಳಿಸಲಾಗುವುದೆಂದರು. ಲೇಔಟ್ನಲ್ಲಿ 2 ಬಿಸಿಎಂ ಹಾಸ್ಟೆಲ್ ಇದ್ದು, 400 ಮಕ್ಕಳು ಆಶ್ರಯವನ್ನ ಪಡೆದಿದ್ದು, ಅವರ ಓಡಾಟಕ್ಕೆ ರಸ್ತೆ ನಿರ್ಮಾಣದಿಂದ ಅನುಕೂಲವಾಗಲಿದೆ. ನವೋದಯ ಸ್ಕೂಲ್ ಹಿಂಭಾಗದ ರಸ್ತೆಯನ್ನ ತಗ್ಯಮ್ಮ ಬಡಾವಣೆಗೂ ಸಂಪರ್ಕ ಕಲ್ಪಿಸುವ 4 ಕಿಲೋಮೀಟರ್ ರಸ್ತೆಯನ್ನ ನೀರಾವರಿ ಇಲಾಖೆಯಡಿ ಅಭಿವೃದ್ಧಿಪಡಿಸಲಾಗಿದೆ. ಡಿ ಕಾಳಿನಹಳ್ಳಿ ರಸ್ತೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನ ಅಭಿವೃದ್ಧಿಪಡಿಸಲಾಗಿದೆ. ಅನುದಾನದ ಕೊರತೆಯಿಂದ ರಸ್ತೆ ಅಭಿವೃದ್ಧಿ ವಿಳಂಬವಾಗಿದೆ ಎಂದರು.
ಈ ವೇಳೆ ಪುರಸಭಾಧ್ಯಕ್ಷ ಸಿಎನ್ ಮೋಹನ್ ಕುಮಾರ್, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಫರ್ಹಾನ್ ಅನ್ನು, ಟಿಎಪಿಸಿಎಂಎಸ್ನ ನಿರ್ದೇಶಕ ಜಗದೀಶ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಜಗನ್ನಾಥ್, ಗುತ್ತಿಗೆದಾರ ಶಿವಸ್ವಾಮಿ, ಬಿಸಿಎಂ ಅಧಿಕಾರಿ ರಾಜೇಶ್ ಚೌಹಾಣ್, ವಸತಿ ನಿಲಯದ ವಿದ್ಯಾರ್ಥಿಗಳು, ಶ್ರೀ ವೆಂಕಟೇಶ್ವರ ಲೇಔಟ್ನ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಮತ್ತು ಸ್ಥಳೀಯ ನಿವಾಸಿಗಳು ಇದ್ದರು.
ಸಂದರ್ಭದಲ್ಲಿ ನವೋದಯ ಹಿಂಭಾಗದಿಂದ ತಗ್ಗಮ್ಮನ ಬಡಾವಣೆ, ಅದ್ರ ಜೊತೆಯಲ್ಲಿ ಇಲ್ಲಿ ವೆಂಕಟೇಶ್ವರ ಲೇಔಟ್ಗೆ ಮೊದಲಿಂದನೂ ಕೂಡ ಅಥವಾ ಬೇಡಿಕೆ ಸಲ್ಲಿಸಿದ್ವಿ. ಈ ಒಂದು ಸಂದರ್ಭದಲ್ಲಿ ಇವತ್ತು ಆ ರಸ್ತೆಯನ್ನು ನಿರ್ಮಾಣ ಮಾಡಿ ಈ ದಿವಸ ಅದನ್ನು ಇಲ್ಲಿ ಚಾಲನೆ ನೀಡಿದ್ದೀವಿ. ಈ ಸಂದರ್ಭ ಪುರಸಭಾಧ್ಯಕ್ಷರಾದ ಮೋಹನ್ ಅವರು ಇದ್ದಾರೆ, ಅದೇ ಉಪಾಧ್ಯಕ್ಷ ರಾಣಿಕೃಷ್ಣ, ಸಾಯಿ ಸಂಸ್ಥೆಯ ಶ್ರೀಮತಿ ಫರ್ಹಾನ್ ಅವರು, ಶಿವಸ್ವಾಮಿ ಅವರು, ಈಗ ಸ್ಥಳೀಯ ಎಲ್ಲ ನಿವಾಸಿಗಳು, ಜೊತೆಗೆ ನಮ್ಮ BCM ಹಾಸ್ಟೆಲ್ನ ನೆಚ್ಚಿನ ವಿದ್ಯಾರ್ಥಿನಿಯರು, ನಮ್ಮ ಹಿರಿಯ ಪಾಲಕರು ಎಲ್ಲರೂ ಕೂಡ ಇದ್ದರು, ಮಾಧ್ಯಮದ ಸನ್ನಿಹಿತರಿದ್ದರು. ಇದು ಈಗಾಗಲೇ 2-3 ವರ್ಷಗಳಿಂದಲೂ ಕೂಡ ಬೇಡಿಕೆ ಸಲ್ಲಿಸಿದೆ. ಏನಾಗುತ್ತೆ, ಇವತ್ತು ಲೇಔಟ್ಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಮನೆಗಳಾದಂಥ ಸಂದರ್ಭದಲ್ಲಿ ನಾವು ಪೂರ್ಣ ಪ್ರಮಾಣದ ರಸ್ತೆ ಮಾಡಬೇಕು. ಏಕೆಂದರೆ ಈ ಸಂದರ್ಭದಲ್ಲಿ ನಾನು ಇಲ್ಲಿ ಒಂದು ಏನು ನಿಮ್ಮ ಇಲ್ಲಿಯ ಡೆವಲಪ್ಮೆಂಟ್ ಕಮಿಟಿಗೆ ಒಂದು ಕ್ಷೇಮಾಭಿವೃದ್ಧಿ ಸಂಘ ಅಂತ ಏನು ಮಾಡ್ಕೊಂಡಿದ್ದೀರಿ, ಇಲ್ಲಿ ಮನೆಗಳು ಖಾಲಿ ಇರುವ ನಿವೇಶನಗಳು ನಿರ್ಮಾಣ ಆದಂಥ ಸಂದರ್ಭದಲ್ಲಿ ಈ ರಸ್ತೆ ಹಾಳಾಗದ ರೀತಿ ನೋಡ್ಕೊಳ್ಳುವಂಥದ್ದು ಸ್ಥಳೀಯರ ಜವಾಬ್ದಾರಿ, ಮಾಡಿಸ್ಕೊಡೋಂಥದ್ದು ನಮ್ಮದು. ಅದು ಸ್ಥಳೀಯವಾಗೂ ಕೂಡ ನಿಮ್ಮ ಸಹಕಾರ ವಿಶೇಷವಾಗಿ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅದಕ್ಕೆ ಗಮನವನ್ನು ಹರಿಸಿ ಆ ಪಾರ್ಕು ಕೂಡ ಹಿಂದೆ ನಾವು ಪೂಜೆ ಸಲ್ಲಿಸಿದ್ದೀವಿ. ಅದನ್ನು CSR ಫಂಡಲ್ಲಿ ಅದನ್ನು ಕೂಡ ಪೂರ್ಣಗೊಳಿಸುವಂಥದ್ದಕ್ಕೆ ಅವಕಾಶವನ್ನು ನಾವು ಮಾಡಿಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಈ ಭಾಗದಲ್ಲಿ ನಮ್ಮ 2 ಹಾಸ್ಟೆಲ್ ಸುಮಾರು ಒಂದು 450-500 ಜನ ವಿದ್ಯಾರ್ಥಿನಿಯರು ಹಾಸ್ಟೆಲ್ನಲ್ಲಿದ್ದಾರೆ. ಸ್ಥಳೀಯವಾಗೂ ಕೂಡ ಬಹುಶಃ 40% ಎಲ್ಲ ಮನೆಗಳು ಕಂಪ್ಲೀಟ್ ಆಗಿದೆ. ಪ್ರತಿ ವರ್ಷವೂ ಕೂಡ ವಸತಿ ಪ್ರದೇಶ ಹೆಚ್ಚಿನ ಮಟ್ಟದಲ್ಲಿ ಬೆಳೀತಾ ಇರುವಂಥ ಹಿನ್ನೆಲೆ ಇವತ್ತು ನವೋದಯ ಹಿಂಭಾಗದ ರಸ್ತೆ ಏನಿದೆ ಇದನ್ನು ತಗ್ಗಮ್ಮ ಬಡಾವಣೆಗೂ ತನಕನೂ ಕೂಡ ಕಾಂಕ್ರೀಟ್ ರಸ್ತೆ ಇವತ್ತು ನೀರಾವರಿ ಇಲಾಖೆಯಿಂದ ಈ ಒಂದು ಕಾಮಗಾರಿಯನ್ನು ಮಾಡುವಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದು. ಒಟ್ಟು 4 ಕಿಲೋಮೀಟ್ರು ಇಲ್ಲಿ ಮತ್ತು ಡಿ ಕಾಲೋನಿಯಲ್ಲಿ ಲಿಂಕ್ ರೋಡ್, ಇನ್ನೊಂದೆರಡು ವಿಲೇಜ್ ಕೂಡ ಇನ್ಕ್ಲೂಡ್ ಆಗಿದೆ. ನಮ್ಮ ಶಿವಸ್ವಾಮಿಯವರು ಚೆನ್ನಾಗಿ ಕಾಮಗಾರಿನ ತಮ್ಮೆಲ್ಲರೂ ತೃಪ್ತಿಯಾಗೋ ರೀತಿ ಕೆಲಸನ ನಮ್ಮ APMC ಮಾಜಿ ಅಧ್ಯಕ್ಷರು ಮಾಡಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಅನುದಾನದ ಲಭ್ಯತೆ ಕೊರತೆ ಆದರೂ ಕೂಡ ಇದು 4 ವರ್ಷದಿಂದಲೇ ಇದು ಟೆಂಡರ್ ಆಗಿತ್ತು. ತಾಂತ್ರಿಕ ಕಾರಣದಿಂದ ಇದು ಸ್ವಲ್ಪ ವಿಳಂಬ ಆಗಿತ್ತು. ಅದನ್ನು ಇವತ್ತು ಇಲ್ಲಿ ಮಾಡಿಸ್ಕೊಡುವಂಥ ಕೆಲಸನ ನಿಮ್ಮ ಬೇಡಿಕೆಗೆ ಅನುಗುಣವಾಗಿ ಸಾಕಾರ ಮಾಡುವಂಥ ಕೆಲಸ ಮಾಡಿದ್ದೇವೆ. ಸಾಮಾನ್ಯವಾಗಿ
ಪ್ರಸಕ್ತ ಮುಂಗಾರಿನಲ್ಲಿ ತಾಲೂಕಿನಲ್ಲಿ ಇದುವರೆಗೂ 130.8 ಮಿಲಿಮೀಟರ್ ಮಳೆಯಾಗಿದ್ದು, ಈ ಹಿನ್ನೆಲೆಯಲ್ಲಿ ರೈತರು ಭೂಮಿಯನ್ನ ಸಿದ್ಧತೆ ಕಾರ್ಯವನ್ನು ನಡೆಸಿದ್ದಾರೆ. ಹಾಗಾಗಿ ರೈತರಿಗೆ ಅವಶ್ಯವಿರುವಂತಹ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರಗಳ ಕೊರತೆಯಾಗದಂತೆ ವಿತರಣೆ ಮಾಡಬೇಕೆಂದು ಶಾಸಕ ಸಿಎನ್ ಬಾಲಕೃಷ್ಣ ಅವರು ತಿಳಿಸಿದರು.
ಪಟ್ಟಣದ ಎಪಿಎಂಸಿ ಸಭಾಂಗಣದಲ್ಲಿ ಸೋಮವಾರ ಕೃಷಿ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ತಾಲೂಕಿನ ಕೃಷಿ ಪರಿಕರ, ರಸಗೊಬ್ಬರ, ಬೀಜ, ಕೀಟನಾಶಕ ಮಾರಾಟಗಾರರ ಮುಂಗಾರು ಹಂಗಾಮು 2025ರ ಪೂರ್ವಭಾವಿ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಕೃಷಿ ಪರಿಕರಗಳನ್ನು ಮಾರಾಟಗಾರರು ಸರ್ಕಾರ ನಿಗದಿಪಡಿಸಿದ ಹಾಗೂ ಪರವಾನಗಿ ಪತ್ರದಲ್ಲಿ ನಮೂದಿಸಿದ ಬೆಲೆಯಲ್ಲಿ ಮಾರಾಟ ಮಾಡಬೇಕು. ಗೌಪ್ಯವಾಗಿ ರಸಗೊಬ್ಬರವನ್ನು ಸಂಗ್ರಹಿಸಿ ತಾತ್ಕಾಲಿಕ ಅಭಾವವನ್ನು ಸೃಷ್ಟಿಸಿ ಹೆಚ್ಚಿನ ದರದಲ್ಲಿ ರಸಗೊಬ್ಬರವನ್ನು ಮಾರಾಟ ಮಾಡಬಾರದು. ವರ್ತಕರು ಮಾರಾಟ ಮಾಡುವ ಕೀಟನಾಶಕ, ರಸಗೊಬ್ಬರ ಮತ್ತು ಬಿತ್ತನೆ ಬೀಜದ ದರಪಟ್ಟಿಯ ನಾಮಫಲಕವನ್ನು ಅಂಗಡಿಯ ಮುಂದೆ ಪ್ರದರ್ಶಿಸಬೇಕು. ಕೃಷಿ ಪರಿಕರ ಮಾರಾಟಗಾರರು ರೈತರೊಂದಿಗೆ ಒಳ್ಳೆಯ ಒಡನಾಟವನ್ನು ಬೆಳೆಸಿಕೊಂಡು ರೈತರ ಶ್ರೇಯೋಭಿವೃದ್ಧಿಗೆ ಬದ್ಧರಾಗಿ ವ್ಯವಹರಿಸಬೇಕೆಂದರು. ಪ್ರತಿಯೊಬ್ಬ ಹೈನುಗಾರರು ತಾವು ಸಾಕುವ ಜಾನುವಾರುಗಳಿಗೆ ತಪ್ಪದೇ ವಿಮೆಯನ್ನ ಮಾಡಿಸಬೇಕು. ವಿಮೆ ಕಟ್ಟಿದಲ್ಲಿ ಜಾನುವಾರು ಆಕಸ್ಮಿಕವಾಗಿ ಅಥವಾ ರೋಗದಿಂದ ಮೃತಪಟ್ಟರೆ ಇದಕ್ಕೆ ಹಣ ಲಭಿಸುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ವಿಮೆ ಮಾಡಿಸಿ ಸರ್ಕಾರದಿಂದ ಸಿಗುವ ಲಾಭವನ್ನು ಪಡೆದುಕೊಳ್ಳಬೇಕು. ಇಲಾಖೆಯ ಅಧಿಕಾರಿಗಳು ಈ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಕ್ರಮ ವಹಿಸಬೇಕೆಂದು ತಿಳಿಸಿದರು. ರೈತರಿಗೆ ಅನುಕೂಲ ಕಲ್ಪಿಸುವ ಸರ್ಕಾರ ಜಾರಿಗೆ ತಂದಿರುವ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಕುರಿತು ರೈತರಿಗೆ ಸೂಕ್ತ ಮಾಹಿತಿ ನೀಡಬೇಕು. ವ್ಯಾಪ್ತಿಗೆ ಒಳಪಡುವ ಬೆಳೆಗಳಿಗೆ ವಿಮೆ ಮಾಡಿಸಲು ಕೃಷಿ ಇಲಾಖೆಯಿಂದ ರೈತರಿಗೆ ಸೂಕ್ತ ಸಲಹೆಗಳನ್ನು ನೀಡಬೇಕು. ಬೆಳೆ ಹಾನಿಯಾದಲ್ಲಿ ಸರ್ಕಾರದ ವಿಮಾ ಯೋಜನೆಯಿಂದ ಸಹಾಯವಾಗಲಿದೆ ಎಂದು ತಿಳಿಸಿದರು.
ಆರಂಭ ಆಗ್ತದೆ ಎಂಬತಕ್ಕಂಥ ಒಂದು ಮುನ್ಸೂಚನೆಯನ್ನು ಕೂಡ ಎಲ್ಲ ಒಂದು ತಜ್ಞರು ಇವತ್ತು ಹವಾಮಾನ ತಜ್ಞರು ಇವತ್ತು ತಿಳಿಸಿರುವಂಥ ಹಿನ್ನೆಲೆಯಲ್ಲಿ ಮುಂದಿನ ಈ ಒಂದು ಪೂರ್ವ ಮುಂಗಾರು ಏನಿದೆ, ಆ ಒಂದು ಮಳೆಗೆ ಅನುಗುಣವಾಗಿ ಬೆಳೆಯನ್ನು ಬೆಳೆಯುವಂಥ ಸಂದರ್ಭದಲ್ಲಿ ಬಿತ್ತನೆ ಬೀಜಗಳಿಗೆ ತೊಂದರೆ ಆಗಬಾರ್ದು, ಕೀಟನಾಶಕಗಳಿಗೆ ತೊಂದರೆ ಆಗಬಾರ್ದು ಎಂಬತಕ್ಕಂಥ ಒಂದು ಸದುದ್ದೇಶದಿಂದ ಈ ಒಂದು ಮೀಟಿಂಗನ್ನು ಇವತ್ತು ಆಯೋಜನೆ ಮಾಡಲಾಗಿದೆ. ಈಗಾಗಲೇ ಮಾನ್ಯ ನಮ್ಮ ಸಹಾಯಕ ನಿರ್ದೇಶಕರು ಎಲ್ಲ ವಿಚಾರಗಳನ್ನು ತಿಳಿಸಿದ್ದಾರೆ. ಕಳೆದ ವರ್ಷ 41,365 ಹೆಕ್ಟೇರ್ನಲ್ಲಿ 345 ಹೆಕ್ಟೇರ್ನಲ್ಲಿ ಬಿತ್ತನೆ ಆಗಿದ್ದಂಥದ್ದನ್ನು ಕೂಡ ಆಗಿದೆ. ಕಳೆದ ವರ್ಷ ಒಳ್ಳೆ ಬೆಳೆನೂ ಕೂಡ ಬಂದಿದೆ, ಒಳ್ಳೆ ಪೂರ್ಣ ಪ್ರಮಾಣದ ಬೆಳೆ. ಈ ವರ್ಷವೂ ಕೂಡ ಅಷ್ಟೇ ಪ್ರಮಾಣದ ಗುರಿಯನ್ನು ಕೂಡ ಇಲಾಖೆ ಇಟ್ಕೊಂಡಿದೆ. ನಮ್ಮ ತಾಲೂಕಿನಲ್ಲಿ ಮೇಜರಾಗಿ ಮಳೆ ಆಶ್ರಿತದಲ್ಲಿ ಇವತ್ತು ರಾಗಿನ ಹೆಚ್ಚು ಬೆಳಿತೀವಿ. ಅದ್ರ ಜೊತೆಗೆ ಬೋರ್ವೆಲ್ ನೀರು ಮತ್ತು ಮಳೆ ಆಶ್ರಿತ ಎರಡರಲ್ಲೂ ಕೂಡ ಮೆಕ್ಕೆಜೋಳವನ್ನು ಕೂಡ ಹೆಚ್ಚು ಬೆಳೆಯುವಂಥ ಒಂದು ಪ್ರತೀತಿಯನ್ನು ಬೆಳೆಸ್ಕೊಂಡಿದ್ವಿ. ಇವತ್ತು ಮೆಕ್ಕೆಜೋಳಕ್ಕೆ ಒಂದು ಬಿಳಿ ಸುಳಿ ರೋಗ ಅಂತ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಜಾಗೃತಿ ಮೂಡಿಸ್ಬೇಕು ಅಂತ ನಾವು ಇವತ್ತು ಇದನ್ನು ಇವತ್ತು ಬಿಡುಗಡೆ ಮಾಡಿದ್ದೀವಿ. ಎಲ್ಲ ಪಾಂಪ್ಲೆಟ್ಸ್ಗಳನ್ನು ಮಾಡಿ ಪ್ರತಿ ಹಳ್ಳಿಗಳಿಗೂ ಕೂಡ ಕೊಡುವಂಥದ್ದು ಇವತ್ತು ಕೃಷಿ ಇಲಾಖೆಯಿಂದ ಕಾರ್ಯಕ್ರಮವನ್ನು ವಿಶೇಷವಾಗಿ ರೂಪಿಸಿದೆ. ನಮ್ಮ ತಾಲೂಕಿನಲ್ಲಿ ಸಾಮಾನ್ಯವಾಗಿ ನಕಲಿ ಗೊಬ್ಬರದ ಹಾವಳಿ ಇಲ್ಲ, ಅದ್ರ ಬಗ್ಗೆ ನನಗೂ ಕೂಡ ಗಮನ ಇದೆ, ಹೆಮ್ಮೆ ಇದೆ. ಕೆಲವು ಭಾಗಗಳಲ್ಲಿ ನಕಲಿ ಗೊಬ್ಬರದ ಒಂದು ವಿಚಾರಗಳನ್ನು ನಾವು TV ಮಾಧ್ಯಮಗಳಲ್ಲಿ, ಅದೇ ರೀತಿ ಪೇಪರ್ ಮಾಧ್ಯಮಗಳಲ್ಲೆಲ್ಲ ಕೂಡ ನಾವು ತಿಳ್ಕೊಂಡಿದ್ದೀವಿ. ಇವತ್ತು ನಮ್ಮಲ್ಲಿ ಗೊಬ್ಬರಕ್ಕೂ ಕೂಡ ಎಲ್ಲೂ ಕೂಡ ಸ್ಕೇರ್ಸಿಟಿ ಆಗದ ರೀತಿ ಸೊಸೈಟಿಗಳಿರ್ಬೋದು, ಅಧಿಕೃತ ಮಾರಾಟಗಾರರಿಂದ ಇವತ್ತು ನಮ್ಮ ರೈತರಿಗೆ ಗೊಬ್ಬರ ಸಿಗುವಂಥದ್ದಕ್ಕೆ ಅವಕಾಶ ಆಗಿದೆ. ಏನು ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಆಯಾ ಕಂಪನಿಗಳು ನಿಗದಿ ಮಾಡಿರ್ತಕ್ಕಂಥ ದರಕ್ಕೆ ಮಾರಾಟಗಳನ್ನು ಮಾಡಬೇಕು. ಅಂದರೆ ಗೊಬ್ಬರ ಇದ್ದರೂ ಕೂಡ ಸ್ಕೇರ್ಸಿಟಿ ಇದೆ ಅಂತ ಸಮಸ್ಯೆಯನ್ನು ಉದ್ಭವಿಸ್ತಕ್ಕಂಥದ್ದಕ್ಕೆ ಅವಕಾಶ ಕೊಡಬಾರ್ದು. ರೈತರಿಗೆ ಹತ್ತಿರವಾಗಿ ನೀವು ಸಂಸ್ಥೆ, ನೀವು ಮಾರಾಟಗಾರರು ಮತ್ತು ರೈತರ ಮಧ್ಯೆ ಉತ್ತಮವಾದಂಥ ಬಾಂಧವ್ಯ ಇದ್ದಾಗ ಏನಾಗ್ತದೆ, ಯಾವುದೇ ಸಮಸ್ಯೆಗಳು ಸೃಷ್ಟಿಯಾಗಲ್ಲ. ಎಲ್ಲೋ ಒಂದು ಕಡೆ ಹೆಚ್ಚಿನ ದರಕ್ಕೆ ಮಾರಾಟ ಮಾಡಿದರೆ ಅಲ್ಲಿ ಸಮಸ್ಯೆ ಉದ್ಭವ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ. ಮೇಲ್ಗಡೆಯಿಂದನೂ ಕೂಡ ಇವತ್ತು ನಮ್ಮ ಮಾರ್ಕೆಟಿಂಗ್ ಫೆಡರೇಷನ್ ಇರ್ಬೋದು, ಇನ್ನು ಬೇರೆ ಬೇರೆ ಕಂಪ್ನಿಗಳಿಂದ ನೇರವಾಗಿ ಗೊಬ್ಬರಗಳು ಬರ್ತವೆ.
ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಕೆ ಮೋಹನ್ ಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಪೂರ್ವ ಮುಂಗಾರು ಹಂಗಾಮಿನಲ್ಲಿ ತಾಲೂಕಿನ ರೈತ ಬಾಂಧವರು ಪ್ರಮುಖವಾಗಿ ಬೆಳೆಯುವ ಬೆಳೆಗಳಾದ ಅಲಸಂದೆ, ಜೋಳ, ಹೆಸರುಕಾಳು, ಉದ್ದು, ತೊಗರಿ, ನೆಲಗಡಲೆ ಮತ್ತು ಎಳ್ಳು ಸೇರಿದಂತೆ 2285 ಹೆಕ್ಟೇರ್ ಪ್ರದೇಶದ ಬಿತ್ತನೆಗೆ ಗುರಿ ಹೊಂದಲಾಗಿದೆ. ತಾಲೂಕಿನ ವ್ಯಾಪ್ತಿಯಲ್ಲಿ 100 ಖಾಸಗಿ ರಸಗೊಬ್ಬರ ಮಾರಾಟ ಮಳಿಗೆಗಳು ಹಾಗೂ 35 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಸೇರಿ ಒಟ್ಟಾರೆಯಾಗಿ 2262 ಮೆಟ್ರಿಕ್ ಟನ್ನಷ್ಟು ವಿವಿಧ ರಸಗೊಬ್ಬರಗಳ ದಾಸ್ತಾನನ್ನ ಹೊಂದಿದ್ದು, ತಾಲೂಕಿನಲ್ಲಿರುವ ಎಲ್ಲ 135 ರಸಗೊಬ್ಬರ ಮಾರಾಟಗಾರರು, 77 ಕೀಟನಾಶಕ ಮಾರಾಟಗಾರರು ಹಾಗೂ 84 ಬಿತ್ತನೆ ಬೀಜ ಮಾರಾಟಗಾರರಿದ್ದು, ಇನ್ನು ಇಲಾಖೆಯಡಿ ಬಿತ್ತನೆ ಬೀಜ ದಾಸ್ತಾನಿಗೆ ಸಂಬಂಧಿಸಿದಂತೆ ಸದ್ಯ ಮುಸುಕಿನ ಜೋಳ 104 ಕ್ವಿಂಟಲ್, ಅಲಸಂದೆ 625 ಕ್ವಿಂಟಲ್, ಹೆಸರು 28.55 ಕ್ವಿಂಟಲ್, ತೊಗರಿ 24 ಕ್ವಿಂಟಲ್, ಉದ್ದು 4.8 ಕ್ವಿಂಟಾಲ್ ಸೇರಿದಂತೆ ಒಟ್ಟಾರೆಯಾಗಿ 208 ಕ್ವಿಂಟಾಲ್ನಷ್ಟು ಬಿತ್ತನೆ ಬೀಜ ದಾಸ್ತಾನಿದೆ. ಹಂಗಾಮು ಪೂರ್ವ ಉತ್ತಮ ಗುಣಮಟ್ಟದ ಕೃಷಿ ಪರಿಕರಗಳನ್ನು ಸಂಗ್ರಹಿಸಿ ರೈತರಿಗೆ ಸಕಾಲಕ್ಕೆ ಸರಿಯಾಗಿ ವಿತರಿಸಬೇಕು. ಕಲಬೆರಕೆ ಮತ್ತು ಕಾಲಾವಧಿ ಮೀರಿದ ರಸಗೊಬ್ಬರ, ಕೀಟನಾಶಕ ಸೇರಿದಂತೆ ಇತರೆ ಕೃಷಿ ಪರಿಕರಗಳನ್ನು ಮಾರಾಟ ಮಾಡಿದ್ದಲ್ಲಿ ಕಠಿಣ ಕ್ರಮವನ್ನು ಜರುಗಿಸಲಾಗುತ್ತದೆ. ಕೃಷಿ ಪರಿಕರಗಳ ಮಾರಾಟದ ರಶೀದಿಯನ್ನು ಕಡ್ಡಾಯವಾಗಿ ರೈತರಿಗೆ ನೀಡಬೇಕೆಂದರು. ಕಾರ್ಯಕ್ರಮದಲ್ಲಿ ಮುಸುಕಿನ ಜೋಳಕ್ಕೆ ಕಂಡುಬರುವ ಸುಳಿ ತಿನ್ನುವ ಕೀಟಬಾಧೆಗೆ ಔಷಧೋಪಚಾರದ ಕುರಿತು ರೈತರಿಗೆ ಮಾಹಿತಿ ನೀಡುವ ಕರಪತ್ರವನ್ನು ಬಿಡುಗಡೆಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ಅಧ್ಯಕ್ಷ ರಮೇಶ್, ಉಪಾಧ್ಯಕ್ಷ ಕೆಜಿ ಕುಮಾರ್ ಕುರುವಂಕ, ಸಮಗ್ರ ಕೃಷಿ ಪಂಡಿತ ವಾಸು, ಕೃಷಿ ಇಲಾಖೆಯ ತಾಂತ್ರಿಕ ಅಧಿಕಾರಿ ಪಿ ರಶ್ಮಿ, ಕೃಷಿ ಅಧಿಕಾರಿಗಳಾದ ದಿನೇಶ್, ರಕ್ಷಿತ್ ಪಲ್ಲವಿ, ಪುಟ್ಟಬೈಲಯ್ಯ ಸೇರಿದಂತೆ ಮಾರಾಟಗಾರರ ಸಂಘದ ಸದಸ್ಯರು, ಕೃಷಿ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಕೃಷಿಕರು ಭಾಗವಹಿಸಿದ್ದರು.
ಈ ಒಂದು ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಏನಂತಂದ್ರೆ, ಈಗಾಗಲೇ ನಮ್ಮಲ್ಲಿ ಮುಂಗಾರು ಹಂಗಾಮು, ಅದರಲ್ಲೂ ಪೂರ್ವ ಮುಂಗಾರು ಹಂಗಾಮು ನಮ್ಮಲ್ಲಿ ಆಲ್ಮೋಸ್ಟ್ ಏಪ್ರಿಲ್ ಮೊದಲನೇ ವಾರದಿಂದಲೇ ಪೂರ್ವ ಮುಂಗಾರು ಹಂಗಾಮು ಶುರುವಾಗುತ್ತೆ. ಅದಾದ ನಂತರ ಜೂನ್ ಕೊನೆಯ ವಾರದಿಂದ ಮತ್ತು ಸೆಪ್ಟೆಂಬರ್ವರೆಗೂ ಕೂಡ ಮುಂಗಾರು ಹಂಗಾಮು ಬಿತ್ತನೆ ಕಾರ್ಯ ಶುರುವಾಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಇಲಾಖೆಯ ಹಾಗೂ ನಮ್ಮ ಇಲಾಖೆ 70% ಸರಬರಾಜು ಮಾಡ್ತಕ್ಕಂಥದ್ದು ನಮ್ಮ ಡೀಲರ್ಸ್ ಆಗಿರ್ತಾರೆ. ತಾಲೂಕಿನಾದ್ಯಂತ ಒಟ್ಟಾರೆಯಾಗಿ ಈಗ ನಮ್ಮಲ್ಲಿ ಸುಮಾರು 110 ಡೀಲರ್ಸ್ ಇದ್ದಾರೆ ನಾವು ಈ ರಸಗೊಬ್ಬರ ಮಾರಾಟಗಾರರು. ಮತ್ತೆ ಬಿತ್ತನೆ ಬೀಜ ಒಂದು 40 ಜನ ಮಾರಾಟ ಮಾಡ್ತಾರೆ, ಕೀಟನಾಶಕ ಒಂದು 60ರಷ್ಟು ಜನ ಮಾರಾಟ ಮಾಡ್ತಾರೆ. ಸೊ ಹಾಗಾಗಿ ಪ್ರಮುಖವಾಗಿ ಎಸ್ಪೆಷಲಿ ಬಿತ್ತನೆ ಬೀಜ ಮತ್ತೆ ಕೀಟನಾಶಕಗಳಿಗೆ ಸಂಬಂಧಿಸಿದಂಗೆ ಮೇಜರ್ ಇರ್ತಕ್ಕಂಥದ್ದೇ ಡೀಲರ್ಸ್ ಕಡೆಯಿಂದನೇ ರೈತರಿಗೆ ವಿತರಣೆ ಆಗ್ತಕ್ಕಂಥದ್ದಾಗುತ್ತೆ. ಆ ನಿಟ್ಟಿನಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಕ್ಕಂಥ ಕೂಗು ಏನಂತಂದ್ರೆ, ರೈತರ ಕಡೆಯಿಂದ, ರೈತ ಸಂಘಟನೆಗಳ ಕಡೆಯಿಂದ ಮತ್ತೆ ನಮ್ಮ ಕೃಷಿ ಸಮಾಜದ ಕಡೆಯಿಂದನೂ ಕೂಡ ಹೆಚ್ಚಿನ ದರಕ್ಕೆ ಮಾರಾಟ ಮಾಡ್ತಕ್ಕಂಥದ್ದಾಗುತ್ತೆ. ಮತ್ತೆ ಕಳಪೆ ಗೊಬ್ಬರ ಎಲ್ಲಾದ್ರೂ ಒಂದ್ ಕಡೆಗೆ ಅಲ್ಲಿ ಇಲ್ಲಿ ಮಾರಾಟ ಮಾಡ್ತಕ್ಕಂಥದ್ದಾಗುತ್ತೆ. ಅದಾದ ನಂತರ ರೈತರಿಗೆ ಸಕಾಲದಲ್ಲಿ ರಸೀದಿಗಳು ಹೆಚ್ಚಿನ ದರಕ್ಕೆ ಮಾರಾಟ ಮಾಡ್ತಕ್ಕಂಥವ್ರು, ಕೆಲವರು ಸರಿಯಾದ ದರಕ್ಕೆ ಮಾರಾಟ ಮಾಡ್ತಾರೆ, ಎಲ್ಲ ರೀತಿಯೂ ಇರ್ತದೆ. ಆ ನಿಟ್ಟಿನಲ್ಲಿ ನಾವು ಈ ಮುಂಗಾರು ಹಂಗಾಮು ಶುರುವಾಗೋಕ್ಕಿಂತ ಪೂರ್ವದಲ್ಲೇ ನಮ್ಮ ಇಲಾಖೆ ವತಿಯಿಂದ ನಮ್ಮ ಶಾಸಕರ ನೇತೃತ್ವದಲ್ಲಿ ತಮಗೊಂದು ಸಭೆಯನ್ನು ಆಯೋಜಿಸಿ ಒಂದು ನಮ್ಮ ಕಡೆಯಿಂದ ಏನು ಸಂದೇಶವನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಈ ದಿನ ಈ ಒಂದು ಸಭೆಯನ್ನು ಏರ್ಪಡಿಸಿದ್ದೀವಿ. ಅದರೊಟ್ಟಿಗೆ ಕಳೆದ ಬಾರಿ ಏನು ಬಿತ್ತನೆ ಆದಂಥ ಪ್ರದೇಶದಲ್ಲಿ ಮೆಕ್ಕೆಜೋಳದಲ್ಲಿ ಡೌನಿ ಮಿಲ್ಡ್ಯೂ ಅಂದ್ರೆ ಬಿಳಿ ಸುಳಿ ರೋಗ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿ ಅರಸೀಕೆರೆ ಮತ್ತು ಹಾಸನ ಮತ್ತು ಅರಕಲಗೂಡು ಭಾಗದಲ್ಲಿ ಬಹಳಷ್ಟು ಕಂಡು ಬಂದಿತ್ತು. ಆ ನಿಟ್ಟಿನಲ್ಲಿ ನಮ್ಮ ಭಾಗದಲ್ಲೂ ಕೂಡ.
Vaidya School of Nursing and Paramedical College, BM ರಸ್ತೆ, ಸರ್ಕಾರಿ ಆಸ್ಪತ್ರೆ ಪಕ್ಕ, ಚನ್ನರಾಯಪಟ್ಟಣ. ಇಲ್ಲಿ 2025-26ನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಚನ್ನರಾಯಪಟ್ಟಣದಲ್ಲಿನ ವೈದ್ಯ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಸೈನ್ಸ್ನಲ್ಲಿ 2025-26ನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಕೂಡಲೇ ನಿಮ್ಮ ಮಕ್ಕಳನ್ನ ದಾಖಲಿಸಿ. 20ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಸಂಸ್ಥೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಓದಿ ತಮ್ಮ ಭವಿಷ್ಯವನ್ನ ರೂಪಿಸಿಕೊಂಡಿದ್ದಾರೆ. ಈ ಅವಕಾಶವನ್ನ ನೀವು ಸದುಪಯೋಗಪಡಿಸಿಕೊಳ್ಳಬೇಕಾಗಿ ವಿನಂತಿ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ಡಿಪ್ಲೊಮೊ ನರ್ಸಿಂಗ್ 3 ವರ್ಷಗಳ ಕೋರ್ಸ್ಗೆ ಪಿಯುಸಿ ಉತ್ತೀರ್ಣರಾಗಿರಬೇಕು. ಡಿಪ್ಲೊಮೊ ಲ್ಯಾಬ್ ಟೆಕ್ನಿಷಿಯನ್ 2 ವರ್ಷಗಳ ಕೋರ್ಸ್ಗೆ ಪಿಯುಸಿ ಉತ್ತೀರ್ಣ, 3 ವರ್ಷಗಳ ಕೋರ್ಸ್ಗೆ ಎಸ್ಎಸ್ಎಲ್ಸಿ ಉತ್ತೀರ್ಣವಾಗಿರಬೇಕು. ಡಿಪ್ಲೊಮೊ ಹೆಲ್ತ್ ಇನ್ಸ್ಪೆಕ್ಟರ್ 2 ವರ್ಷಗಳ ಕೋರ್ಸ್ಗೆ ಪಿಯುಸಿ ಉತ್ತೀರ್ಣ, 3 ವರ್ಷಗಳ ಕೋರ್ಸ್ಗೆ ಎಸ್ಎಸ್ಎಲ್ಸಿ ಉತ್ತೀರ್ಣರಾಗಿರಬೇಕು. Diploma operation theatre and anaesthesia technology 2 ವರ್ಷಗಳ ಕೋರ್ಸ್ಗೆ ಪಿಯುಸಿ ಉತ್ತೀರ್ಣ, 3 ವರ್ಷಗಳ ಕೋರ್ಸ್ಗೆ ಎಸ್ಎಸ್ಎಲ್ಸಿ ಉತ್ತೀರ್ಣರಾಗಿರಬೇಕು. ಡಿಪ್ಲೊಮೊ ಮೆಡಿಕಲ್ ಇಮೇಜಿಂಗ್ ಟೆಕ್ನಾಲಜಿ 2 ವರ್ಷಗಳ ಕೋರ್ಸ್ಗೆ ಪಿಯುಸಿ ಉತ್ತೀರ್ಣ, 3 ವರ್ಷಗಳ ಕೋರ್ಸ್ಗೆ ಎಸ್ಎಸ್ಎಲ್ಸಿ ಉತ್ತೀರ್ಣರಾಗಿರಬೇಕು. ದಾಖಲಾತಿ ಪಡೆದ ಎಲ್ಲಾ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ಇದ್ದು, ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಇರುತ್ತದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ: ವೈದ್ಯ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜು, ಬಿಎಂ ರಸ್ತೆ, ಸರ್ಕಾರಿ ಆಸ್ಪತ್ರೆ ಪಕ್ಕ, ಚನ್ನರಾಯಪಟ್ಟಣ. ದೂರವಾಣಿ 9740239936 ಮತ್ತು 9980449936.
ತಾಲೂಕು ಆಡಳಿತದ ವಿರುದ್ಧ ಕಳೆದ 9 ದಿನಗಳಿಂದ ಧರಣಿ ನಡೆಸುತ್ತಿರುವ ಕೆಲ ಪ್ರಗತಿಪರ ಸಂಘಟನೆಗಳು ಧರಣಿ ಸಮಸ್ಯೆಯ ಕುರಿತಾಗಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ನಂತರವೂ ಧರಣಿ ಮುಂದುವರಿಕೆ ಸರಿಯಲ್ಲ. ಇದರಿಂದ ಸಾರ್ವಜನಿಕರಿಗೆ ಮತ್ತು ಸರ್ಕಾರಿ ನೌಕರರಿಗೆ ಕಿರಿಕಿರಿಯನ್ನುಂಟು ಮಾಡುತ್ತಿದೆ ಎಂದು ದಲಿತ ಸಂಘಟನೆಗಳ ಮುಖಂಡ ಶ್ರವಣಬೆಳಗೊಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಲಕ್ಷ್ಮಣ್ ತಿಳಿಸಿದ್ದಾರೆ.
ತಾಲೂಕು ಆಡಳಿತದ ವಿರುದ್ಧ ಧರಣಿಯನ್ನು ಮಾಡ್ತಾ ಇದ್ದಾರೆ. ಈಗ ಧರಣಿಯನ್ನು ಮಾಡಲಿಕ್ಕೆ ಈ ದೇಶದಲ್ಲಿ ಎಲ್ಲರೂ ಸರ್ವ ಸ್ವತಂತ್ರರು, ಅವ್ರ ಹಕ್ಕಿರ್ತದೆ. ಆದರೆ ಧರಣಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಒಂದು ರೀತಿ ನೀತಿ, ಒಂದು ಸಮಯ ಅಂತ ಇರ್ತದೆ. ನಮ್ಮ ಸ್ನೇಹಿತರು ಅದೆಲ್ಲನ ಗಾಳಿಗೆ ತೂರಿ ಸುಮಾರು 9 ದಿನಗಳ ಅವಧಿನಲ್ಲಿ ಅಲ್ಲಿ ಶಬ್ದ ಮಾಲಿನ್ಯವನ್ನು ಮಾಡಿ ಸರ್ಕಾರಿ ಕಚೇರಿಗೆ ಕೆಲಸ ಮಾಡಲಿಕ್ಕೆ ಸರಿಯಾದ ರೀತಿ ಸಮಯಾವಕಾಶನ ಕೊಡ್ದೇ ಸಾರ್ವಜನಿಕರಿಗೆ ಎಲ್ರಿಗೂ ತೊಂದರೆಯನ್ನು ಮಾಡ್ತಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅವರು ಏನು ನೇರವಾಗಿ ತಾಲೂಕು ಆಡಳಿತದ ವಿರುದ್ಧ ಆರೋಪವನ್ನು ಮಾಡ್ತಾ ಇದ್ದಾರೆ, ಅವರು ತಪ್ಪಾಗಿ ನಡ್ಕೊಂಡಿದ್ರೆ ಅದ್ರ ವಿರುದ್ಧ ಸರ್ಕಾರ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೋತಾರೆ. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಅವರ ಮನವಿಯನ್ನು ಸ್ವೀಕಾರ ಮಾಡಿ ನಾವು ಕ್ರಮ ಜರುಗಿಸ್ತೀವಿ ಅಂತೇಳಿ ಹೇಳಿ ಹೋಗಿದ್ದಾರೆ. ಆದರೂ ಸಹಿತ ಧರಣಿ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳು ತುಂಬ ಉದ್ದಟತನದಿಂದ, ಬೇಜವಾಬ್ದಾರಿಯಿಂದ ತಮ್ಮ ಧರಣಿಯನ್ನು ಮುಂದುವರಿಸಿ ಸಾರ್ವಜನಿಕವಾಗಿ ತೊಂದರೆಯನ್ನು ಕೊಡ್ತಿದ್ದಾರೆ ಅಂತೇಳಿ ನನಗಾದರೂ ಅನಿಸಿದೆ. ಜೊತೆಗೆ ತಾಲೂಕು ಕಚೇರಿಯಿಂದ ಅಥವಾ
ಧರಣಿ ಮಾಡ್ತಾರೆ 9 ದಿನದಿಂದ. ಧರಣಿ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ. ಆದರೆ ವ್ಯಕ್ತಿಗತವಾಗಿ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡಿ ಧರಣಿ ಮಾಡೋದಿಲ್ಲ, ಇದನ್ನು ನಾವು ಒಪ್ಪಲ್ಲ. ಇವತ್ತು ಯಾವ್ದಾರು ರೈತ ಬಂದು ನನ್ನ ಹತ್ರ ಹಣ ಇಸ್ಕೊಂಡವ್ರೆ, ನನಗೆ ದುಡ್ಡು ಕೇಳೋಂತ ಯಾವ್ದಾದ್ರು ರೆಕಾರ್ಡಿಂಗ್ ಮಾಡಿ ತಂದು ಕೊಟ್ಟಿರೋದು ಉಂಟಾ? ನೀನು ರಾಮನಗರ ಜಿಲ್ಲೆಯಲ್ಲಿ ಯಾವುದೋ ಮಾತಾಡಿರ್ತಾರೆ, ಅದನ್ನು ಬಂದು ಇಲ್ಲಿ ಬಿಂಬಿಸೋಂಥದ್ದು ಬೇಡ. ಯಾವುದೋ ಒಬ್ಬ ಹುಲ್ಸಿಂದ ಮಹೇಶನ್ನ ಒಬ್ಬ ವ್ಯಕ್ತಿಯ ಕೋರಿಕೆ ಮೇಲೆ ಈ ಧರಣಿ ಮಾಡ್ತಿರೋದು ಕಾನೂನು ಬಾಹಿರ ಅಂತ ಹೇಳ್ತೀನಿ. ಕಾರಣ, ಇವತ್ತು 15,000 ಕರಪತ್ರನ ಇಡೀ ತಾಲೂಕಿಗೆ ಹಂಚವ್ರೆ. ಅದು ಜನ ಬರ್ತಾರಲ್ಲಿ ಒಬ್ಬರು ಜನ ಬರ್ತಿಲ್ಲ. ಇವತ್ತು ಮೊನ್ನೆ ಜಿಲ್ಲಾ ಮಂತ್ರಿಗೆ ಹೋಗಿ ಮನವಿ ಕೊಟ್ಟಾರೆ, ಮೊನ್ನೆ ಜಿಲ್ಲಾ MP ಅವ್ರು ಕೊಟ್ಟಾರೆ, ಸ್ಥಳೀಯ ಶಾಸಕರು ಕೊಟ್ಟಾರೆ, ಎಲ್ಲ ಅಧಿಕಾರಿಗಳು ಕೊಟ್ಟಾರೆ, DC ಅವ್ರು ಕೊಟ್ಟಾರೆ. DC ಬಂದಿದ್ದು ಸ್ಪಾಟ್ಗೆ. ಎಲ್ಲ ಅಧಿಕಾರಿಗಳು ಕೊಟ್ಟರು ಸಹ ಮನವಿನ ಒಂದು ನಿಮಿಷ ಕೊಟ್ಟಿದ್ರು ಸಹ ಇದುವರೆಗೂ ಸಹ ಯಾರು ಕ್ರಮ ತಗೋತಿಲ್ಲ ಅಂದರೆ ಕಾರಣ ಅವ್ರು ಮಾಡ್ತಿರ್ತಕ್ಕಂಥ ಹೋರಾಟ ಅದು ಕ್ರಮಬದ್ಧವಾಗಿಲ್ಲ ಅಂತ. ಇವರು ಆರೋಪ ಮಾಡ್ಬೇಕಾದ್ರೆ ತಹಸೀಲ್ದಾರ್ ಮೇಲೆ ಮಾಡಿ, ಯಾವ ರೈತ ಬಂದು ಆರೋಪ ಮಾಡೋಣ, ನಂತರ ಇಷ್ಟು ದುಡ್ಡು ಪೋಡಿಗೆ ಇಷ್ಟು ದುಡ್ಡು ಕೇಳೋಣ, ಇದು ಕೇಳಿ ಇಷ್ಟು ದುಡ್ಡು ಕೇಳೋಣ, ಸರ್ವೆ ಮಾಡೋಕ್ಕೆ ಇಷ್ಟು ದುಡ್ಡು ಕೇಳೋಣ ಯಾರು ಹೇಳೋರೆ? ಅದು ದಾಖಲೆವಾ?
ಯಾವ ರಾಮನಗರದಲ್ಲಿ ಮಾತಾಡೋದು ತಂದು ಅದು ವೈಯಕ್ತಿಕವಾಗಿ ಬಿಂಬಿಸ ಇದೆಯಲ್ಲ, ಇದು ಒಳ್ಳೆಯದ ಬೆಳವಣಿಗೆ ಅಲ್ಲ. ಕಾರಣ ಈಗ ಸುಮಾರು ಜನ ತಹಸೀಲ್ದಾರ್ಗಳೆಲ್ಲ ನಮ್ಮ ತಾಲೂಕಿಗೆ ಬಂದು ಹೋಗೋರೆ, ಕೆಲಸ ಮಾಡೋಕ್ಕಾಗಲ್ಲ. ಭ್ರಷ್ಟಾಚಾರ ಅಂತ ಹೇಳ್ತಾರೆ, ಭ್ರಷ್ಟಾಚಾರ ನಿಗ್ರಹ ಮಾಡೋಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಲೋಕಾಯುಕ್ತದೆ ಬರೀರಿ, ಅವ್ನು ತಪ್ಪು ಮಾಡಿದ್ರೆ ಮೇಲೆ ಅಧಿಕಾರಿಗಳು ಬರೀರಿ, ನಿಮ್ಮ ದಾಖಲೆ ಸಮೇತ ಕೊಡಿ, ಎಂಕ್ವೈರಿ ಮಾಡಿಸಿ, ಅದಕ್ಕೆ ಹೋರಾಟ ಮಾಡಿ. ಅದು ಬಿಟ್ಟು ತಹಸೀಲ್ದಾರ್ ಮನೆಗೆ ಹೋಗ್ಬೇಕು, ಅದು ಹೋಗೋಕೆ ನಾವು ಇಲ್ಲಿ ಹೇಳೋಕ್ಕಿಲ್ಲ ಅಂತಂದರೆ ಅದು ತಪ್ಪಾಗುತ್ತೆ.
5 ವರ್ಷದೊಳಗಿನ ಮಕ್ಕಳ ಕೌಶಲ್ಯತೆ, ಚುರುಕುತನ ಮತ್ತು ಆಟಪಾಠಗಳಲ್ಲಿ ಏಕತೆ, ಸಮಗ್ರತೆಯನ್ನ ಪರಿಪೂರ್ಣವಾಗಿ ಕಟ್ಟಿಕೊಡುವ ಸಲುವಾಗಿ ಪಟ್ಟಣದ ವಾರ್ಡ್ ನಂಬರ್ 9ರಲ್ಲಿನ ಗಾಯತ್ರಿ ಬಡಾವಣೆಯಲ್ಲಿ ಝೀ ಸಮೂಹದ ಕಿಡ್ಸಿ ಪ್ರೀ ನರ್ಸರಿ ಶಾಲೆಯನ್ನ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಭಾನುವಾರದಂದು ಉದ್ಘಾಟಿಸಿದರು. ಮಕ್ಕಳಿಗೆ ಶಿಕ್ಷಣ ನೀಡುವಲ್ಲಿ ಹೊಸ ಹೊಸ ಆವಿಷ್ಕಾರಗಳು, ವೈವಿಧ್ಯತೆಗಳು ಸೃಷ್ಟಿಯಾಗುತ್ತಿದ್ದು, ಚಿಕ್ಕಂದಿನಿಂದಲೇ ಮಕ್ಕಳಲ್ಲಿ ಓದಿನ ಆಸಕ್ತಿ ಹೆಚ್ಚಿಸುವ ಸಲುವಾಗಿ ದೇಶದ ಪ್ರತಿಷ್ಠಿತ ಸಂಸ್ಥೆಗಳಲ್ಲೊಂದಾಗಿರುವ ಝೀ ಸಮೂಹ ಇದೀಗ ಝೀಲರ್ನ್ ವಿಭಾಗದಡಿ ಪ್ರೀ ನರ್ಸರಿ ಶಾಲೆಯನ್ನ ಎಲ್ಲೆಡೆ ತೆರೆಯುತ್ತಿದ್ದು, ಅದರ ಮುಂದುವರಿದ ಭಾಗವಾಗಿ ಚನ್ನರಾಯಪಟ್ಟಣದಲ್ಲಿನ ನಾಗಸಮುದ್ರ ರಸ್ತೆಯಲ್ಲಿನ 9ನೇ ವಾರ್ಡ್ನಲ್ಲಿ ಗಾಯತ್ರಿ ಬಡಾವಣೆಯಲ್ಲಿ ಶ್ರೀ ವೀರಾಂಜನೇಯ ಎಜುಕೇಷನ್ ಟ್ರಸ್ಟ್ನಡಿ ನೂತನವಾಗಿ Kids play group, nursery, junior KG, senior KG, day care ಅನ್ನೊಳಗೊಂಡ pre school ಅನ್ನು ಆರಂಭಿಸಲಾಗಿದೆ. ಪ್ರೀ ಸ್ಕೂಲ್ ಅನ್ನು ಭಾನುವಾರದಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಉದ್ಘಾಟಿಸಿ, ಮಕ್ಕಳನ್ನ ಚಿಕ್ಕಂದಿನಿಂದಲೇ ಅವರ ಆಸಕ್ತಿಯನ್ನ ಪತ್ತೆ ಹಚ್ಚಿ ಆಟಗಳ ಮೂಲಕವೇ ಕಲಿಸುವಂತಹ ವಿನೂತನ ಮಾದರಿಯ ಪ್ರೀ ಸ್ಕೂಲ್ ಅನ್ನ ವೀರಾಂಜನೇಯ ಟ್ರಸ್ಟ್ನ ಹರೀಶ್ ಮತ್ತವರ ಕುಟುಂಬ ಆರಂಭಿಸಿದ್ದು, ಹೊಸ ಕ್ಷೇತ್ರದೊಂದಿಗೆ ಮಕ್ಕಳನ್ನ ತಿದ್ದಿ ತೀಡುವ ಮೂಲಕ ಉತ್ತಮ ಅಡಿಪಾಯಕ್ಕೆ ಮುನ್ನುಡಿ ಇಟ್ಟಿರುವ ಅವರ ಕಾರ್ಯ ಯಶಸ್ವಿಯಾಗಲೆಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಎಂಆರ್ ಅನಿಲ್ ಕುಮಾರ್, ಕಿಡ್ಸಿ ಸ್ಥಾಪಕ ಹರೀಶ್, ಅನುಷಾ ಹರೀಶ್, ಯಶೋಧ ಪ್ರಸನ್ನಕುಮಾರ್ ಸೇರಿ ಇತರರು ಇದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅನುದಾನದ ಅಲಭ್ಯತೆಯ ನಡುವೆಯೂ ನಿರ್ಮಿಸಲಾಗಿರುವ ರಸ್ತೆಯನ್ನ ಸ್ಥಳೀಕರು ಹಾನಿಯಾಗದಂತೆ ನೋಡಿಕೊಳ್ಳುವಂತೆ ಮನವಿ ಮಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಪಟ್ಟಣದ ವೆಂಕಟೇಶ್ವರ ಲೇಔಟ್ನಲ್ಲಿ ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ನೆರವೇರಿಸಿ ಹೇಳಿದ ಅವರು, ಮುಂಗಾರು ಪೂರ್ವ ಮಳೆ ಹಿನ್ನೆಲೆಯಲ್ಲಿ ರೈತರು ಬಿತ್ತನೆ ಕಾರ್ಯ ಆರಂಭಗೊಳಿಸಿದ್ದು, ರೈತಾಪಿ ವರ್ಗಕ್ಕೆ ಬಿತ್ತನೆ ಬೀಜ, ರಸಗೊಬ್ಬರ ಕೊರತೆಯಾಗದಂತೆ ಎಚ್ಚರ ವಹಿಸುವಂತೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಕರೆ. ತಾಲೂಕಿನ ಕೃಷಿ ಪರಿಕರ, ರಸಗೊಬ್ಬರ, ಬಿತ್ತನೆ ಬೀಜ, ಕೀಟನಾಶಕ ಮಾರಾಟಗಾರರ ಸಭೆಯಲ್ಲಿ ಸೂಚನೆ. ತಾಲೂಕು ಆಡಳಿತದ ವಿರುದ್ಧ ಪ್ರತಿಭಟನೆ ನಡೆಸುತ್ತಿರುವ ಪ್ರತಿಭಟನಾಕಾರರು ಸಾರ್ವಜನಿಕರ ಹಿತದೃಷ್ಟಿ ಸಲುವಾಗಿ ಧರಣಿ ಕೈಬಿಡುವಂತೆ ಆಗ್ರಹಿಸಿದ ದಲಿತ ಸಂಘಟನೆಗಳ ಮುಖಂಡರು.
ಪಟ್ಟಣದ ಜಿ ಸಮೂಹ ಸಂಸ್ಥೆಯ ಕಿಡ್ಸಿ ಪ್ರೀ ನರ್ಸರಿ ಸ್ಕೂಲ್ ಆರಂಭ. ಶ್ರೀ ವೀರಾಂಜನೇಯ ಎಜುಕೇಷನ್ ಟ್ರಸ್ಟ್ನಡಿ ನೂತನವಾಗಿ ಆರಂಭಗೊಂಡ Kidsy play group, nursery, junior KG, senior KG, day care school ಅನ್ನ ಉದ್ಘಾಟಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಶುಭ ಹಾರೈಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.